ಅದು ಸ್ಟೇ ಆಗಿದೆ. ನಮ್ಮ ತಾಯಿಯವರ ಒಂದು ಏನು ಕೋರ್ಟ್ಗೆ ಏನು ಸೂಚನೆ ಕೊಟ್ಟಿದ್ರ ಮೂಲಕ ಅದು ಸ್ಟೇ ಆಗಿದೆ. ಆ, ಇದು ನಮ್ಮ ವೈಯಕ್ತಿಕವಾದ ಅಭಿಪ್ರಾಯ, ನಿಮ್ಗೆಲ್ಲರಿಗೂ ಗೊತ್ತಿದೆ. ದೇವಾಲಯಗಳಲ್ಲಿ ಸರ್ಕಾರದ ಏನು ಪಾತ್ರ ಇಲ್ಲ ಅಂತ ನಾನು ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ. ಸರ್ಕಾರವೆಲ್ಲನೂ ಅವರು ಸ್ವಾತಂತ್ರ್ಯ ಬಿಟ್ಕೊಡ್ಬೇಕು ಮತ್ತು ಅದು ಸ ಏನು ಹಿಂದೆ ಏನು ಶಾಸ್ತ್ರ ಇದೆ, ಹಿಂದೆ ಏನು ಪದ್ಧತಿ ಇದೆ, ಅದೇ ತಕ್ಕಂತೆ ಕೆಲಸವನ್ನು ಮಾಡಬೇಕು, ಮುಂದುವರಿಬೇಕು. ಆ, ವಿಷಯ ಎಲ್ಲ ಸಬ್ಜುಡಿಸ್ ಇರೋ ಕಾರಣಕ್ಕಾಗಿ ನಾನು ಅದ್ರ ಬಗ್ಗೆ ಏನು ಹೆಚ್ಚಾಗಿ ಏನು ಘೋಷಣೆ ಮಾಡೋಕ್ಕಾಗಲ್ಲ. ಅದು ಸ್ಟೇ ಆಗಿದೆ. ನಮ್ಮ ತಾಯಿಯವರ ಒಂದು ಏನು ಕೋರ್ಟ್ಗೆ ಏನು ಸೂಚನೆ ಕೊಟ್ಟಿದ್ರ ಮೂಲಕ ಅದು ಸ್ಟೇ ಆಗಿದೆ. ಆ, ಇದು ನಮ್ಮ ವೈಯಕ್ತಿಕವಾದ ಅಭಿಪ್ರಾಯ, ನಿಮ್ಗೆಲ್ಲರಿಗೂ ಗೊತ್ತಿದೆ. ದೇವಾಲಯಗಳಲ್ಲಿ ಸರ್ಕಾರದ ಏನು ಪಾತ್ರ ಇಲ್ಲ ಅಂತ ನಾನು ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ. ಸರ್ಕಾರವೆಲ್ಲನೂ ಅವರು ಸ್ವಾತಂತ್ರ್ಯ ಬಿಟ್ಕೊಡ್ಬೇಕು ಮತ್ತು ಅದು ಸ ಏನು ಹಿಂದೆ ಏನು ಶಾಸ್ತ್ರ ಇದೆ, ಹಿಂದೆ ಏನು ಪದ್ಧತಿ ಇದೆ, ಅದೇ ತಕ್ಕಂತೆ ಕೆಲಸವನ್ನು ಮಾಡಬೇಕು, ಮುಂದುವರಿಬೇಕು. ಆ, ವಿಷಯ ಎಲ್ಲ ಸಬ್ಜುಡಿಸ್ ಇರೋ ಕಾರಣಕ್ಕಾಗಿ ನಾನು ಅದ್ರ ಬಗ್ಗೆ ಏನು ಹೆಚ್ಚಾಗಿ ಏನು ಘೋಷಣೆ ಮಾಡೋಕ್ಕಾಗಲ್ಲ.